ನೀವು ಕೂತ್ ಅದನ್ನ ಬಿಗು ಹಾಕಿದ್ರ ಆಕತಿ.
ಬಿಗು ಈಗ ಬಿಗುನಾದ ನೀವು ಹೇಳಿದ್ದು ನಾವು ಕರೆ ಅಂದೀವಿ, ಅವು ಅಲ್ಲ ಅಂದಾರ.
ಹಾ.
ಅವನ ತಾಯಿ ತಂದೆ ಯಾರ ನಾವು ಹೇಳ್ಬೇಕು.
ಹಾ, ಬಾ ಅಂತ ಹೇಳ್ರಿ, ಕರ್ಸ್ರಿ ಇಲ್ಲಿ ನಮ್ಮ ಪಾಳ್ಯದಾಗ ಮಾತಾಡ್ಲಿ.
ಹಾಡೋಣ ಈಗ ಈಗ ಹಾಡಿ
ನಾವ್ ಏನ್ ಬೇಕಾದ್ ಮಾತಾಡ್ಲಿ, ಸಿರ್ಸೋಣ.
ನೀವು ಒಟ್ಟು ಜಿಮ್ ಹೊಡೀರಿ ಈಗ.
ನಮ್ದು ಒಪ್ಪಿಗೆ ಐತಿ,
ಹಾಡ್ತೀವಲ್ಲ.
ಈಗ ಸುಮ್ಮ ಹಾಡು ಮಾಡಿ ಈಗ ನಾವು ಹಾಡ್ತಾರ ಅವ್ರು ಸುಮ್ಮ ಹಾಡೋದು ಮಾಡಿ ಈಗ ಅನ್ಕೈ ಒಂದ್ಸಂದ್ ಹೊಡಿ ಈಗ.
ಒಪ್ಪಿಗೆ ಐತಿ, ಬಾ ಅಂತ ಹೇಳ್ರಿ. ಹಾ,
ಅವ್ರು ಹೇಳ್ತಂದಾರ ಮಂಗಳಾರತಿ ಮಾಡೋದು ಹೊಡೋದ ಈಗ ಅಂದ್ರೆ ಮಂಗಳಾರತಿ ನೋಡೋಣ, ನೀರು ಎತ್ತ ನೋಡೋಣ ಅದನ್ನ
ಮತ್ ಹೊಡಿಬೇಕ್ರೇನ?
ಒಟ್ಟು ಹೊಡ್ರಿ, ಒಟ್ಟು ಹೊಡ್ರಿ.
ಸುಮ್ಮ ಹಾಡೋದು ಈಗ ಹೇಳಿ ಮಂಗಳಾರತಿ ಮಾಡಿ ಸ್ವಲ್ಪ ತನಕ ಹಾಡೋದು ಮಾಡಿ ಮಂಗಳಾರತಿ ಮಾಡಿ ಗಿಡ ಮಾಡಿ ಬ್ಯಾಡ ಬ್ಯಾಡ ಅದನ್ನ ಮಂಗಳಾರತಿ ಅವ್ರು ಮಾಡೋದೈತೆ ಅದನ್ನ.
ನಾವೊಂದು ಮಾತು ಹೇಳ್ತಾನೆ ಕೇಳ್ರಿ, ಇಲ್ಲಿ ಕೇಳ್ರಿ ಇಲ್ಲಿ. ಹಂಗ ನಾ ಹೇಳೋ ಮಟ್ಟ ಹೂ ಅನ್ರಿ.
ಏನ?
ಏನು
ನಮ್ಮ ಹಾಲ್ ಮತದ ವಿಷಯ ಇವ್ರಿಗೆ ಎಷ್ಟು ಅಭಿಮಾನ ಐತಿ.
ಕೇಳಿದೈತಿ ಮತ್ತೆ
ದೇವರಿಗೆ ಬಪ್ಪಣ್ಣ ಏನಪ್ಪಾ ಅಂದ್ರೆ ಶಿವಗೇನೆ ಅವತಾರವನ್ನು ತ್ಯಜಿಸಿ, ಶಿವಗೇನಂತ ಅವತಾರವನ್ನು ತ್ಯಜಿಸಿ ತಂದೆ ಹೋಗ್ಯಪ್ಪ ತಾಯಿ ಸುಗಲಾದಿ ಹೊಟ್ಟಿಲೆ ಹುಟ್ಟಿ ಬಂದಾನ.
ಈಗ ಅವ್ರು ಹೇಳಿ ಮಂಗಳಾರತಿ ಮಾಡ್ತಂತ ಹೇಳ್ಯಾರ ಅವ್ರು ನಮ್ಮೂರನವ್ರು.
ದೇವರಿಗೆ ಬಪ್ಪಣ್ಣ ಅಂತೇಳಿ ನಾಮ್ ಇಟ್ಕೊಂಡಾನ.
ಕರೆ ಅಂತಿದ್ರೆ ಅಂತಿದ್ದೀರಿ
ಮತ್ತ ಸುಳ್ಳು ಅಂತ ಹೇಳ್ತೀರಂದ್ರೆ ಎಟ್ಟ ಹಾಲು ಮತ್ತದ ನಿಮ್ಗೆ ಅಭಿಮಾನ ಇರ್ಬೇಕು.
ಅಲ್ಲ ಅಂದಾರ ನಮ್ಮವ್ರು. ನೀವು ಹೇಳ್ಬೇಕ್ರ ಈಗ ಹಾಡು ಮಾಡಿ ಹೇಳಿ ಮಂಗಳಾರತಿ ಮಾಡ್ತಂತ ಹೇಳ್ಯಾರ ಅವ್ರು.
ಸುಮ್ಮನೆ ಯಾವ್ದು ಕರೆ ಒಮ್ಮೆ ಏನತ್ತಾನ, ಮುಂಗಿ ಪಟ್ಟಣದಾಗ ಕೇಶವರಾಜ ಏನ್ ಮಾಡಿದ? ಹೋಮದಾಗ ದೇವರಿಗೆ ಬಪ್ಪ ಹೋಮ ಅದ
ಕುಲುಮೆ
ಕುಲ್ಮಿ ಒಳಗೆ ಜಿಗದಾನ.
ಹೋಮ್ ಬೇರೆ, ಕುಲುಮೆ ಬೇರೆ.
ಹೋಮತ್ ಎದಕತ್ತಾರ, ಕುಲಿಮೆ ಎದಕತ್ತಾರ? ಈಗ ಹಾಡಾಗ ನಿಂಗ ನೀವ್ರಿಗೆ ಬಾರಾಮತಿ ಅಂದ ಕೂಡ್ಲೆ ಅಟ್ಟು ಒಮ್ಮೆ ಎಟ್ಟು ತಪ್ಪು ಹಿಡ್ದಂಗಾಗೈತಿ.
ಅದು
ಪ್ರಥಮದಲ್ಲಿ ಬಂದ ಕೂಡ್ಲೆ ಏನಂದಿ?
ಆ ನುಡಿ ಸಿಗಲಾದಕ್ಕೆ ಹೋಗಿದ್ದು ಒಂದು.
ಹಂಗಲ್ಲ, ಕನ್ಮಡಿ ಮಾಡಿಸಿದ್ದ ಅಂದಿಲ್ಲ ಪ್ರಥಮದಲ್ಲಿ ಬಂದ ಕೂಡ್ಲೆ. ಅದ್ಯಾವ ನ್ಯಾಲಿಗೆಪ್ಪ
ಕಲಮುಡಿ ಮಾಡಿಸಿದ್ದ ಅಂದಿಲ್ಲ,
ತಗೋರಿ, ಬಿಡ್ಬ್ಯಾರಿ ನೀವು.
ಅಂದಿಲ್ರಿ?
ನಿಡುಡಿ ಮಾಡಿ ಅಂತ
ಹೊಡವಾಡ ಮಾಡಿಸಿದ್ದ ಅನ್ಬೇಕು.
ನೋಡು, ಎಡು ನ್ಯಾಲಿಗೆ ಇದು ನಡೆಯುವ ಮನುಷ್ಯ ಎಡುವುದು ಸಹಜ, ನುಡಿಯುವ ನಾಲಿಗೆ ಎಡುವುದು ಸಹಜ.
ಮತ್ತೆ ಬಿಡಲ್ಲಿ ಜಿಮ್ ಹಾಕಿ ಹೇಳ್ತಾನೆ ಹೊಯ್ಯ.
ಹೆಂಗ
ಇದೇ ಈಗ ಅಂದ ರೊಕ್ಕ ಕೊಟ್ಟವ್ರಿಗೆ ಏನಂದ, ಇವ್ರ ಕನ್ಮಡಿ ಅಂತ ಹೇಳಿ ಅವ್ರದ ಅಡ್ಡ ಹೆಸರು ಐತಿ, ಕನ್ಮಡಿ ಗ್ರಾಮ ಅಂದಿಪ್ಪ. ಬಾಯಿಗೆ ತಪ್ಕೊಂಡ್ ಹಾಕತ್ತಿಲ್ಲ
ಗ್ರಾಮ ಅಂದ್ರೆ ಏನು?
ಗ್ರಾಮ ಅಂದ್ರ ಊರ.
ಅಲ್ಲ ಮಾತ್. ಅವ್ರಿಗೆ ಏನಾಕತಿ ಕೂನತ್ತೇನ್ರಿ?
ನಿಡೋಣಿ ಅವ್ರು ಒಯ್ದು ಕಲಬುಡಿ ಅಂಗಡ ಕಲಬುಡಿ ಅವ್ರು ಒಯ್ದ.
ಬಾಳ ಸುದ್ರಾಸಿ ಮಾತಾಡಕ್ ಹೋಗ್ತಾರ. ಬಾಳ ಸುದ್ರಾಸಿ ಮಾತಾಡಿದ್ರ ಅದು ಉಪಯೋಗ ಇಲ್ಲ ಅದು.
ಗುಜರಾತ್ ಹೇಳಕ್
ಯಾಕಂದ್ರ ಸುದ್ರಾಸಿ ಮಾತಾಡಕ್ ಹೋಗ್ತೀರಿ, ಮಾತಾಡೋಂತ ಅನುಭವ ನಿಮಗಿಲ್ಲ, ನಿಮ್ಮ ನೀವೇ ಒಕ್ಕೊಂಡು ಬೀಳ್ತೀರಿ. ಆ ಅನುಭವ ಇತ್ತಂದ್ರ ಸುದ್ರಾಸಿ ಮಾತಾಡ್ಲಕ್ ಬರ್ತೈತಿ.
ನಿಂದು ನಿನಗ ಬಿಟ್ಟು
ನಮಗೇನಂದ, ಬೀರು ದೇವರ ಲೀಲಿ ಹೊತ್ತಿಗೆ ಓದಿದೋ ಇಲ್ಲೋ ಅಂತ ಕೇಳಿಲ್ಲ. ಬೀರು ದೇವರ ತಗೊಂಡ ಅಕ್ಷರ ಅಂದ್ಲ, ಬಿಜ್ಜರಿಗೆ ಬುಳ್ಳಪ್ಪ ಅಂದೆಲ್ಲ, ಇದು ಏನ ಯಾವ ಅಕ್ಷರ ಇದು?
ಹುಳನ್ಸಿದ್ದ ಅನ್ಬೇಕು.
ಬುಳ್ಳಾಡ್ಸಿದ್ದ ಅನ್ಬೇಕಲ್ಲ.
ಬುಳ್ಳಪ್ಪನವರು ಅನ್ಬೇಕಾಗಿತ್ತು, ಬಿಜ್ಜರಿಗೆ ಬುಳ್ಳಪ್ಪ.
ನಿಂದ ಯಾವ್ದು ನ್ಯಾಲಿಗೆ?
ಅರೆ ಗಬ್ರು,
ಹಾ.
ಯಾವ ಸಂಸ್ಕಾರ ಇದು?
ಏನು ಟೋಪಿ ಹಾಕ್ಲಕ್ ಬಂದಿ?
ಮತ್ ಬುಳ್ಳಪ್ಪನ ತಲೆ ಮೇಲೆ ನೀರ್ ಹಾಕ್ತಾರ ಪೂಜಾರಿ.
ಕಂಬಾರ್ ಮನ್ಯಾಗ ಕದ್ರ ಮಾರ್ರಿ ಅಂದ್ರೆ ಮಾರ್ದೈತೆ ನಿಂದ.
ಎಟ್ಟ ಇದನ್ನ ಯಾಲಿಗೆ ಸಸು, ಎಟ್ಟ ಸಂಸ್ಕಾರ.
ಆ ಪಂಚರ್ ಆತು, ತಿಕ್ಕು ತಗಡ್ಲೆ ತಿಕ್ಕ ಅಂದಾಗ ಸುಧಾರಿಸ್ತೈತಿ.
ಹಂಗಲ್ಲ ಮುಖ್ಯ ಅಂದ್ರ ಇದು ಹೆಂಗ ಅಕ್ಕಂದ್ರ ಬಹಳ ಸುದ್ರಾಸ ಮಾತಾಡಕ್ ಹೋಗೋಣ.
ಹಾ.
ಹೇಸ್ ಗುರು ಕಸ್ಮಲ ಶಿಷ್ಯ ಗುರು ಶಿಷ್ಯರಿದ್ರು.
ಹೌದು.
ಹೇಸ್ ಗುರು ಕಸ್ಮಲ ಶಿಷ್ಯ ಗುರು ಶಿಷ್ಯರು ಇದ್ದು ಕೂಡಲೇ ಏನಾಯ್ತು?
ಏನಾಯ್ತ್ರಿ?
ದಿನ ಒಂದು ಮನೆಗೆ ಭಿಕ್ಷಾಕ್ ಹೋಗೋರು ನಿಡೂಣಿ ಗ್ರಾಮದೊಳಗೆ.
ಹೌದು, ಭಿಕ್ಷಕ್ ಹೋಗೋರು.
ಎಷ್ಟು ದಿವ್ಸ ಪುಕ್ಸೆಟ್ ನೀಡ್ತಾರ?
ಹೌದು.
ಒಂದ್ ದಿವ್ಸ ನೀಡಿದ್ರು, 2 ದಿವ್ಸ ನೀಡಿದ್ರು, ತಿಂಗಳು ನೀಡಿದ್ರು, ವರ್ಷ ನೀಡಿದ್ರು, 7-8 ವರ್ಷ ನೀಡಿದ್ರು. ಇವರಿಂದ ಉಪಯೋಗ ಆಗೋಲ್ಲ ಊರ್ ಬಿಟ್ಟು ಹೊರಗೆ ಹಾಕಿರು ನಾಲ್ಕು ಬುದ್ಧಿ.
ಹೌದು ಹೌದು.
ಆ ನೆರಳಿಗೆ ಹೋದ್ರು, ಎಲ್ಲಿಗೆ ಹೋದ್ರು?
ಎಲ್ಲಿ ಹೋದ್ರಿಪ್ಪ?
ಕಳಬಳಿಗೆ ಎಂಬ ಗ್ರಾಮಕ್ಕೆ ಹೋದ್ರು ನಮ್ಮ ಮಡ್ವಣ್ಣನ ದೋಸ್ತಿದಿಂದ.
ಹಾ, ಕಲ್ಬುಳಿಗೆ.
ಅಲ್ಲಿ ಗ್ರಾಮಕ್ಕೆ ಹೋದ ಕೂಡಲೇ ನಸಿಗಿನಾಗ ನಡ್ಕೋತ ಹೋಗಿ ಜಾಗ ಬಿಟ್ಟಿದ್ರು. ಅಲ್ಲಿ ನಸಿಗಿನಾಗ 6 ಗಂಟೆಗೆ ಹೋಗಿ ಬಿಟ್ರು ಕಳಬಳಿ ಊರಿಗೆ.
ಹೌದೌದು.
ಏನೋ ದಂಡಿ ಮನೆಗೆ ಹೋಗಿ ಭಿಕ್ಷನ್ ದೇಯಿ ಅಂತ ಬೇಡಿದ್ರು. ಆ ಮನೆಗೆ ಏನಾಗಿತ್ತಪ್ಪ ಅಂದ್ರ ಮದುವೆಯಾಗಿ 12 ವರ್ಷ ಆದ್ರೂ ಮಕ್ಕಳಾಗಿದ್ದಿಲ್ಲ.
ಹೌದೌದು, ಹೆಣ್ಣು ಮಕ್ಕಳಿಗೆ.
ಹೆಣ್ಮಗಳು ಆಡ ತಗೊಂಡು ಸುಗ್ಗಿ ಟೈಮ್ ನಸಿಗಿನಾಗೆ ಹೊಂಟಿವಳು. ಇವ್ರು ಭಿಕ್ಷಾನ್ ದೇಯಿ ಅಂದಾಗ ಹೆಣ್ಮಗಳಿಗೆ ಸಂತೋಷ ಆಯ್ತು.
ಹೌದೌದು.
ಯಾಕಂದ್ರೆ ಸುಗ್ಗಿ ಟೈಮ್ದಾಗ ಒಂದೇ ದಿವ್ಸ ಖಾಲಿ ಕೂತೀವಿ ಅಂದ್ರೆ ಎಷ್ಟು ಅದು ಲುಕ್ಸಾನ್ ಹಾಕದ ಅನ್ನೋದು ಎಲ್ಲರಿಗೂ ಕೂನ್ ಐತಿ.
ಹೌದು.
ಅಂತ ಟೈಮ್ದಾಗ ಹೆಣ್ಮಗಳು ಏನಂತಾಳಪ್ಪ ಅಂದ್ರ, ಸಾಧುರ ದರ್ಶನ ಸೂರ್ಯ ಉದಯ ಆಗುಡ್ದ ನನ್ನ ಮನೆಗೆ ಆಗೈತಪ್ಪ ಅಂದ್ರೆ ಇವ್ರ ಕೃಪಾಶೀರ್ವಾದದಿಂದಲೇ ನನಗ್ ಮಕ್ಕಳಾಗ್ತಾವ
ಅನ್ನೋದೊಂದು ಉದ್ದೇಶ ಇಟ್ಟುಕೊಂಡು
ಇಂಥದ್ದೊಂದು ಆಸೆ ಇಟ್ಕೊಂಡು ಹೆಣ್ಮಗಳು ಕೆಲ್ಸಕ್ಕೆ ಹೋಗೋದ್ ಬಿಟ್ಟು ಹೊಳ್ಳಿ ಬಂದು ಯಪ್ಪ ಹೇಳ್ತಾಳ, ಯಪ್ಪ ಈ ಮನಿಮಾರಿ ಎಲ್ಲ ಸಾರಿಸಿ ಮೀಸಲಡಿಗೆ ನಿಮ್ಗಾಗಿ ಮಾಡ್ತೀನಿ, ಇಲ್ಲೇ ಸನೇಕ ಹಳ್ಳದ, ನೀವು ಹಳ್ಳಕ್ಕೆ ಹೋಗಿ ಜಳಕ ಮಾಡಿ ಬರ್ರಿ, ನೀವು ಬರಗಡದ ಮೀಸಲಡಿಗೆ ಮಾಡ್ತೀನಿ, ಊಟ ಮಾಡ ಆಶೀರ್ವಾದ ಮಾಡಿ ಹೋಗಕತ್ರಿ ಅಂದಾಗ ಆಯ್ತವ್ವ ಇವ್ರು ಹಳ್ಳಕ್ ಹೋದ್ರು.
ಏನತ್ರಿ? ಹೌದು. ಹಾ ಹಾ.
ಹೆಣ್ಮಗಳ ಆಡ ಕಟ್ಟಿ ಮನಿ ಮಾರ ಎಲ್ಲ ಸಾರಿಸಿ ಮೀಸಲಡಿಗೆ ಮಾಡ್ಕೋತ ಕೂತಿವಳು. ನೆರ್ಮನಿ ಕೂಸ, ನೆರ್ಮನಿ ಕೂಸ ಆಡ್ಕೋತ ಬಂದು ಮನ್ಯಾಗ ಸಂಡಾಸ್ ಮಾಡ್ತ.
ಹೌದು. ಹಾ ಹಾ.
ಮನ್ಯಾಗ ಸಂಡಾಸ್ ಮಾಡಿದ ಕೂಡಲೇ ಏನಾಯ್ತು?
ಹೆಣ್ಮಗಳು
ಹೆಣ್ಮಗಳ ಅಡಿಗೆ ಮಾಡ್ಕೋತ ಕೂತಿರಲ್ಲ, ಇದನ್ನ ಬಳ್ಕೋತ ಕೂತಿ ಅಂದ್ರೆ ತಡಾಕದ ಸ್ವಾಮಿಗಳು ಬಂದ್ಗಿಂದ್ರು ಇದನ್ನ ನೋಡಿ ಊಟ ಮಾಡಾಗ ನೆನಪಿಗೆ ಬತ್ತಂದ್ರ ಹೆಸ್ಕೋತಾರ, ಉಂಡು ಹೋದಿಂದ ಬಳಿಬೇಕಂತ ಗಪ್ಪನೆ ಅದ್ರ ಮ್ಯಾಲ ಒಂದು ಕಾಲೆ ಬುಟ್ಟಿ ಡಬ್ಬ
ಹೌದು. ಡಬ್ಬ ಹೊಡಿದ್ರಾಗ
ಆ ಕಾಲೆ ಬುಟ್ಟಿ ಡಬ್ ಹೊಡಗುಡ್ದ ಇವ್ರು ಜಳಕ ಮಾಡಿ ಒಳಗ್ ಬಂದೇ ಬಿಟ್ರು. ಡಬ್ ಹೊಡಿದು ನೋಡ್ರು, ತೆಳಗೆ ಏನೈತಿ ಅಂತ ನೋಡ್ಲಿಲ್ಲ.
ಹಾ ಹಾ.
ಹೆಣ್ಮಗಳು ಎಲ್ಲ ಅಡಿಗೆ ಮಾಡಿ ಕಂಬಳಿನ ಹಾಸಿ ಪಾದ ಪೂಜೆ ಮಾಡಿ ಪಂಚಾಮೃತ ಅಡಿಗೆ ತಾಟ್ನಾಗ ನೀಡಿ ಮುತ್ತಿನ ಸೆರ್ಗ ಪಾದ ಮೇಲೆ ಇಟ್ಟು ನಮಸ್ಕಾರ ಮಾಡಿ ಯಪ್ಪ ಊಟ ಮಾಡ್ರಿ ಅಂದಾಗ ಹೇಸ್ ಗುರು ಕಸ್ಮಲ್ ಶಿಷ್ಯನ್ ತೊಡಗಿ ಚೂಟಿದ.
ಹಾ. ಏನಂತ ಚೂಟದ?
ಇಟ್ಟೆಲ್ಲ ಪಂಚಾಮೃತ ಅಡಿಗೆ ಮಾಡಿ ತಾಟ್ನಾಗ ನೀಡಿ ಅಲ್ವ, ಇದಕ್ಕೆ ಹೆಚ್ಚಿನಿದ್ದಾಗೆ ಬುಟ್ಟಿ ಬಟ್ಟೆಗೆ ಮುಚ್ಚಿಟ್ಟಿರ್ಬೇಕಲ್ಲ.
ಹಾ, ಮುಚ್ಚುದು ನಾನು ನೋಡಿನು, ಇದಕ್ಕೆ ಹೆಚ್ಚಿಂದ ಏನ್ ಮುಚ್ಚಿಟ್ಟಾಳೆ ಹೆಣ್ಮಗಳ?
ಹಾ, ಮುಚ್ಚಿದ ನಾ ನೋಡಿ ನೀವು ಇದಕ್ಕೆ ಹೆಚ್ಚಿಂದ ಏನ್ ಮುಚ್ಚಿಟ್ಟಾಳ ಅಂದಾಗ ಇವ ಶಿಷ್ಯ ಅಂದ, ಗುರುಗಳು ನೀವು ಸುಳ್ಳು ಹೇಳಿದ್ರು ಜನ ನಂಬ್ತಾರ, ಕರೆ ಹೇಳಿದ್ರು ಜನ ನಂಬ್ತಾರ, ನೀವೇ ಕೇಳ್ರಿ ಅಂದ.
ಹೌದು.
ಗುರು ಯಜ್ಞ ತಾಯಿ ಇದು ದಿನ ನಿತ್ಯ ತಿಂದು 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 ನಮ್ ನ್ಯಾಲಕ್ ದಿಪ್ಪ ಆಗ್ಯದ, ಇದಕ್ಕೆ ಹೆಚ್ಚಿನ ಬುಟ್ಟಿ ಬಡ್ಡ್ಯಾಗ ಏನ್ ಮುಚ್ಚಿಟ್ಟಿ ಅದನ್ನ ನೀಡು.
ಊಟ ಮಾಡಿ ಹಾ, ಅವಾಗ ಹೆಣ್ಮಗಳು ಏನಂತಾಳೆ?
ಯಪ್ಪ ನಾನು ಹತ್ತಿರ ಭಕ್ತಿ ದಟ್ಟ ಇದನ್ನ ಮಾಡಿ ನೀಡಿನಿ, ಊಟ ಮಾಡಿ ನನಗೆ ಆಶೀರ್ವಾದ ಮಾಡ್ರ ಅಂದಾಗ, ತಿಂದ್ರೆ ಅದ್ನೇ ತಿಂತೀವಿ, ಇಲ್ಲ ಎದ್ದು ಹೋಗ್ತೀವಿ ಅಂದಾಗ ಟೈಮ್ ಏನ್ ಮಾಡುದು ಅಂತ ಪಾಳೆನ ಬತ್ತಿ ಹೆಣ್ಮಗಳು ಬುಟ್ಟಿ ತೆಗೆದು ತೋರಿಸ್ಬಿಟ್ಲು. ಶಿಷ್ಯಕ್ಕೆ ಸಿಟ್ಟು ಬತ್ತ, ಹೊಚ್ಚು ಮಗನ ಗಪ್ ಕೂತ್ರ ನಾನಾರ ತಿಂತೀನಿ.
ಹಾ, ನೀನು ತಿನ್ನುದಿಲ್ಲ, ನಮಗೂ ತಿನ್ಕೊಡುದಿಲ್ಲ.
ನಾನು ಬಾಯಿಗೆ ಮಣ್ಣು ಹಾಕಿದಲ್ಲ ಅಂತ ಹೇಳಿ ಹಿಂಗ್ ಮಾತಾಡಬಾರ್ದು.
ಹಾ.
ಯಾಕ ನಿಮಗೆ ಮೊದ್ಲೇ ಸಂಸ್ಕಾರ ಇಲ್ಲ, ನೀವು ಎಲ್ಲಿ ಹಿಡ್ಕೊಂಡು ಶಾಣೆ ಆಗಿರಿ? ಯಾಕಪ್ಪ ಅಂದ್ರೆ ಏನೋ ಆತಾರಲ್ಲ ಅದು.
ಹಾ.
ಹಂಗ ನೀವು ಪಾವನದಿರಿ ಖರೆ, ನೀವು ಅನುಭವಿಸ್ತ್ರಲ್ಲ. ಬಾಳ್ ತಿದ್ದಿ ಹೇಳಕ್ ಹೋಗ್ಬ್ಯಾಡ್ರಿ, ಹಾಲು ಮತದ ವಿಷಯ ತಪ್ಪನ್ನಕ್ ಹೋಗ್ಬ್ಯಾಡ್ರಿ.
ತಪ್ಪಂದ್ರ
ಪಕ್ಕಾ ಗೊತ್ತಿತ್ತಂದ್ರ.